Hello hi ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಬಂತು ಅಂದರೆ ಇವಾಗ ಐದೂವರೆ, ನಮ್ಮಮ್ಮ ಡ್ಯೂಟಿಯಿಂದ ಬರೋ ಟೈಮು. ಸೊ ಇವಾಗ ನಾವೆಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದೀವಿ. ಬೆಳಿಗ್ಗೆಯಿಂದ ಒಂಥರ ಲೇಸಿ ಲೇಸಿ ಮಾರ್ನಿಂಗು. ನಾನು ಏನು ಆಯಿಲಿಂಗ್ ಎಲ್ಲ ಹಚ್ಕೊಂಡು ಎಲ್ಲ ಇದ್ನಲ್ಲ ನಮ್ಮಮ್ಮ ಹತ್ರ. ಸೊ ಅದೇ ಲಾಸ್ಟ್ ವ್ಲಾಗ್. ಇನ್ನು ಅವಾಗಿಂದ ಇವಾಗವರೆಗೂ ಒಂಚೂರು ವ್ಲಾಗ್ ಮಾಡೋಕ್ಕಾಗಿಲ್ಲ. ಬರೀ ಎಡಿಟ್ ಮಾಡು ಹಾಕು, ಎಡಿಟ್ ಮಾಡು ಹಾಕು, ಬರೀ ಇದೇನೇ ಆಗೋಗಿದೆ. ಸೊ ಈಗ ಜಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ ಬರ್ತಾ ಹೋಗುತ್ತೆ, ಸೊ ನೋಡ್ತಾ ಹೋಗಿ ಅಂತ ಹೇಳ್ತಾ, ಈಗೇನಿಲ್ಲ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ಮಕ್ಕಳಿಗೆ ಹಾಲು ಕಾಫಿ ಎಲ್ಲ ಕೊಟ್ಟು, ಅಮ್ಮ ಮನೇಲಿದ್ದರೆ ಆ್ಯಸ್ ಯೂಶ್ವಲ್ ಗೊತ್ತೇ ಇದೆ, ಸ್ವಲ್ಪ ಕಮ್ಮಿ ವರ್ಕ್ ಅಷ್ಟೇ, ಜಾಸ್ತಿ ಏನಲ್ಲ. ಮನೆ ಕ್ಲೀನಿಂಗ್ ಒಂದು ಲೆಸ್ ಆಗುತ್ತೆ, ಅಡುಗೆ ಒಂದು ಲೆಸ್ ಆಗುತ್ತೆ ಅಷ್ಟೇ. ಇನ್ನೆಲ್ಲ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ಅದೆಲ್ಲ ಇದ್ದಿದ್ದೆ. ಇನ್ನು ಸ್ವಲ್ಪ ಅವನಿಗೆ ಆಯಿತು, ಒಂದು ಟೆನ್ ಫಿಫ್ಟೀನ್ ಡೇಸ್ ಆಯಿತು ಹಾಲಿಡೇ ಕೊಟ್ಟು, ಎಲ್ಲ ಮರ್ತೋಗಿರ್ತಾನೆ. ಸ್ವಲ್ಪ ಅದನ್ನೆಲ್ಲ ಇವತ್ತು ಬರೆಸ್ಬೇಕು, ಏನೇನು ಮರ್ತಿರ್ತಾನೆ ಅದನ್ನೆಲ್ಲ ಕೂಡ ಹಾಕೋಬೇಕು ಅಂತ ತಲೆಗೆ ಮಗಂಗೆ. ಇನ್ನು ಮಗಳು ನೆಕ್ಸ್ಟ್ ಇಯರಿಂದ ಸ್ಕೂಲ್ಗೆ ಹೋಗ್ತಿದ್ದಾಳೆ. ಸ್ಕೂಲಲ್ಲಿ ಏನು ಕಲಿಸ್ಬೇಕು, ಏನು ಕಲ್ತಿದ್ದಾಳೆ. ಸೊ ನಂದು ಸ್ವಲ್ಪ ಎನ್ ಟಿ ಟಿ ಕೋರ್ಸ್ ಆಗಿದೆಯಲ್ಲ, ಸೊ ಸ್ವಲ್ಪ ಐಡಿಯಾ ಇರುತ್ತೆ ಬೆಳೆಯೋ ಮಕ್ಳಿಗೆ ಏನೇನೆಲ್ಲ ಕಲಿಸ್ಬೇಕು ಅಂತ. ಸೊ ಅದನ್ನೆಲ್ಲ ಕಲಿಸೋ ಕಡೆ ಇವತ್ತಿನ ಗಮನ. ಐದೂವರೆ, ಇವಾಗ ಐದೂವರೆಯಿಂದ ನನ್ನ ಈವ್ನಿಂಗ್ ರುಟೀನ್ ಅಮ್ಮನ ಮನೇಲಿ ಶುರು ಆಗುತ್ತೆ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಬರ್ತಾ ಇರುವಂತಹ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ವಿಡಿಯೋ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಫೋನೆಲ್ಲ ಸೆಟ್ ಮಾಡ್ಕೋತಾ ಇದ್ದರೆ ಇವರಿಬ್ಬರು ಇನ್ನೊಂದು ಫೋನ್ ತಗೊಂಡು ಆಫೀಸ್ ಫೋನಲ್ಲಿ ರೈಮ್ಸ್ ನೋಡ್ತಾ ಇದ್ದಾರೆ. ಎದಳಿ ರೆಡಿಯಾಗಿ ಸ್ನಾನಕ್ಕೆ ಹೋಗೋಣ, ಡ್ರೆಸ್ ಎಲ್ಲ ಬಿಚ್ಚಿ ರೆಡಿಯಾಗಿ ಅಂತ ಅಂದ್ಬಿಟ್ಟೆಲ್ಲ ಇದು ಮಾಡಿದ್ರೆ ಇವ್ರು ನೋಡಿ ಇಲ್ಲಿ ಫೋನ್ ನೋಡ್ಕೊಂಡು ಅಣ್ಣ ತಂಗಿ ಏನು ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ದೀರೋ?
ಫೋನ್ ನೋಡ್ತೀರಿ.
ಯಾಕೆ ಈ ಮಾಡು ಒಂದು ಆ್ಯಕ್ಚುಲಿ ಒಂದು ನನ್ನ ಮಗಂದ ಹಲ್ಲು ಬಿದ್ದೋಗಿದೆ, ನೀಟಾಗಿ ಮಾಡಬೇಕು. ಹ್ಞೂ ಹಲ್ಲು ಬಿದ್ದೋಗಿದೆ ಆ್ಯಕ್ಚುಲಿ. ಏನು ಏನಂತ ಅಂದರೆ, ಸೊ ಆ್ಯಕ್ಚುಲಿ ಯಾರೋ ಫ್ರೆಂಡು ಹೇಳಿದ್ರಂತೆ ಟೂತ್ ಫೇರಿ ಬಂದು ನಮ್ಮ ಹಲ್ಲೆಲ್ಲ ತೊಗೊಂಡೋಗ್ತಾರೆ ಅಂತ. ಸೊ ಹಾಗಾಗಿ ಇವನೇನು ಮಾಡಿದ್ದಾನೆ, ಟೂತ್ ಫೇರಿ ಬರ್ತಾರೆ ಅಂತ ಅಂದ್ಬಿಟ್ಟು ಹಲ್ಲನ್ನು ತೆಗೆದು ದಿಂಬು ಕೆಳಗಿಟ್ಬಿಟ್ಟು ಮಲಗಿದ್ದಾನೆ ನಿನ್ನೆ. ಟೂತ್ ಫೇರಿ ಬರ್ತಾರೆ, ನನಗೆ ಇಷ್ಟವಾಗಿರೋ ಗಿಫ್ಟ್ ಕೊಡ್ತಾರೆ ಅಂತ. ಸೊ ಇಟ್ಟು ಮಲಗೋದೇನೋ ಮಲಗ್ದ. ಬೆಳಿಗ್ಗೆ ಏನು ಮಾಡಿಬಿಟ್ಟಿದ್ದಾರೆ ನಮ್ಮಮ್ಮ, ಏನು ಮಾಡಿದಾರೋ ಏನೋ ಗೊತ್ತಿಲ್ಲ ನನಗಿನ್ನ ಸ್ಟಿಲ್ ಹಲ್ಲು ಇನ್ನೂ ಸಿಕ್ಕಲಿಲ್ಲ, ಹಲ್ಲೆಲ್ಲೋ ಕಳ್ದೋಗಿದೆ. ಬಟ್ ಟೂತ್ ಫೇರಿ ನನಗೇನು ಗಿಫ್ಟೇ ಕೊಟ್ಟೋಗಿಲ್ಲ ಅಂತ ಅಂತಿದ್ದಾನೆ. ಸೊ ನೋಡಬೇಕು, ಆ ಟೂತ್ನು ಹುಡುಕ್ಬೇಕು, ಟೂತ್ ಫೇರಿನೂ ಹುಡುಕ್ಬೇಕು, ಗಿಫ್ಟನ್ನು ಹುಡಿ ಹುಡುಕ್ಬೇಕು ಇವತ್ತು.
ಸಂಜೆ ಆಗೋಗ್ಬಿಟ್ಟಿತ್ತು, ಮಕ್ಕಳಿಗೆ ಕೂಡ ಸ್ನಾನ ಮಾಡಿಸಿರ್ಲಿಲ್ಲ. ಸೊ ಹಾಗೆ ಓದಿಸ್ತಾ ಆಟ ಆಡಿಸ್ತಾ ಹಾಗೆ ಕೂತ್ಕೊಂಡ್ಬಿಟ್ಟಿದ್ದೆ. ಸೊ ಇವಾಗ ಸ್ನಾನ ಎಲ್ಲ ಮಾಡ್ಸೋಕ್ಕೆ ಆಯಿಲಿಂಗ್ ಎಲ್ಲ ಮಾಡಿ ತಲೆಗೆ ಜುಟ್ಟೆಲ್ಲ ಹಾಕಿ ಕರ್ಕೊಂಡೋಗ್ಬೇಕು. ಸೊ ಇಬ್ಬರು ಹಠ ಮಾಡ್ತಾರೆ ಸ್ನಾನ ಅಂತ ಅಂದರೆ. ಸೊ ಇಬ್ಬರೂ ಕರ್ಕೊಂಡೋಗ್ಬೇಕು, ಕರ್ಕೊಂಡೋಗಂಗಿದ್ರೆ ಇದೊಂದು ಪ್ರಾಬ್ಲಮ್ ನಮ್ಮ ಮನೇಲಿ. ಸೊ ಈ ಒಂದು ವೀಕ್ನೆಸ್ ನಿಮಗೂ ಕೂಡ ಇದೆಯಾ ಒಂದು ಹೇಳ್ತೀನಿ. ಏನು ಅಂತ ಅಂದರೆ, ಎಲ್ಲೇ ಹೋದರೂ ನಮ್ಮ ಕಂಫರ್ಟಬಲ್ ಆಗಿರುವಂಥ ಒಂದು ಬ್ಲ್ಯಾಂಕೆಟ್ನ ತೊಗೊಂಡೋಗ್ಬೇಕು, ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ. ಸೊ ನನಗಂತೂ ಅದೊಂದು ವೀಕ್ನೆಸ್ ಅಂತಲೇ ಅನ್ಬೋದು. ಸೊ ನನ್ನ ಒಂದು ಬೆಡ್ಶೀಟ್ ಇಲ್ಲ ಅಂತ ಅಂದರೆ ನನಗೆ ನಿದ್ದೆನೇ ಬರಲ್ಲ, ಅದೊಂದು ಪ್ರಾಬ್ಲಮ್ ಇದೆ. ಎಲ್ಲೇ ಹೋದರೂ ಅಷ್ಟೇ, ಇವಾಗ ಫಾರ್ ಎಕ್ಸಾಂಪಲ್ ರೆಸಾರ್ಟ್ಗೆ ಹೋದರೂ ಅಲ್ಲೂ ಕೂಡ ನಮ್ಮ ಮನೇದು ಒಂದು ಚಿಕ್ಕದಾದಂತಹ ಒಂದು ಬಟ್ಟೆ ಅಥವಾ ಬೆಡ್ಶೀಟು ಆ ರೀತಿಯಾಗಿ ನಾನು ತೊಗೊಂಡೋಗ್ತೀನಿ. ಇಲ್ಲ ಅಂತಂದರೆ ನಂಗೆ ನಿದ್ದೆನೇ ಬರಲ್ಲ, ಅದೊಂದು ಪ್ರಾಬ್ಲಮ್ಮು. ಅಂದರೆ ಅದು ಹೇಗೆ ಅಂದರೆ, ನಾನು ಊರಲ್ಲೂ ಕೂಡ ಅಷ್ಟೇ, ಒಂದು ನಮ್ಮ ಮನೆದು ನಾನು ಯೂಶ್ವಲಿ ಹೊತ್ಕೊಳ್ಳೋ ಅಂಥ ಒಂದು ಬ್ಲ್ಯಾಂಕೆಟ್ ಇಟ್ಕೊಂಡಿರ್ತೀನಿ, ಹಾಗೆ ಇನ್ನು ಮಿಕ್ಕಿರೋದು ಇಟ್ಕೊಂಡಿರ್ತೀನಿ. ಆ ಒಂದು ಇದಿದೆ. ಸೊ ಇಬ್ಬರು ಸ್ನಾನ ಮಾಡ್ಕೊಂಡು ಕೂತಿದ್ದಾರೆ ಈಗ. ಫ್ರೆಶ್. ಬೆಂಗಳೂರಲ್ಲಿ ಮಾತ್ರ ಸೆಕೆ ಅಂತ ಅಂದ್ಕೊಂಡಿದ್ವಿ, ಸೀರಿಯಸ್ಲಿ ಇಲ್ಲ, ಹಾಸನಲ್ಲೂ ಕೂಡ ಸೆಕೆ ಜಾಸ್ತಿ ಇದೆ. ಸೊ ಬನ್ನಿ ಮಕ್ಕಳಿಗೆ ಹಾಲು ಏನಾದರೂ ಕಾಯಿಸ್ಕೊಡೋಣ. ಆ್ಯಕ್ಚುಲಿ ನಮ್ಮಮ್ಮನ ಮನೆ ಯಾವಾಗಲೂ ನೀಟಾಗಿರುತ್ತೆ, ಕೆಲವು ಸರಿ ಕೆಲವು ಸರಿ ಮಕ್ಕಳು ಇಲ್ವಲ್ಲ, ಸೊ ಹಂಗಾಗಿ ನೀಟಾಗಿ ಇಟ್ಕೊಂಡಿರ್ತಾರೆ. ಅನ್ನ ಸೊ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನೋಡಿ ಇಲ್ಲಿ ಸ್ಟೀಲ್ ಬಾಕ್ಸ್ಗಳು, ನಮ್ಮಮ್ಮ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ನಾನು ಸ್ಟೀಲ್ ಬಾಕ್ಸ್ನೇ ಇಟ್ಕೋತೀನಿ, ಯಾವ ಪ್ಲಾಸ್ಟಿಕ್ನೂ ಯೂಸ್ ಮಾಡಲ್ಲ, ಯಾವ ಟಪ್ಪರ್ ವೇರು ಬೇಡ ಅಂತ ಹಠ ಮಾಡ್ಕೊಂಡು ಇಟ್ಕೊಂಡಿರೋದು. ವರ್ಷಕ್ಕೆ ಮಿನಿಮಮ್ ಅಂತ ಅಂದರೂ ಒಂದು ಆರರಿಂದ ಏಳು ಸಲ ಅಡುಗೆ ಮನೆ ಡೀಪ್ ಕ್ಲೀನಿಂಗ್ ಮಾಡ್ತಾರೆ. ಆ ಅಷ್ಟೂ ಸರಿನೂ ಇಷ್ಟನ್ನು ತೆಗೆದು ತೊಳಿತಾರೆ. ಸೊ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಬನ್ನಿ, ವರ್ಷಕ್ಕೆ ಎರಡು ಸಲ ಕ್ಲೀನ್ ಮಾಡ್ತೀವಿ ನಾವು. ಅದೂ ಆ ಬಾಕ್ಸ್ಗಳು ಅದು ಇದು ಅಂತಂದ್ರೆ ತೆಗ್ದೇ ಹಾಕ್ಬಿಟ್ಟಿರ್ತೀನಿ ನಾನು ಎಷ್ಟೊಂದು ಸಲ, ಪ್ಲಾಸ್ಟಿಕ್ ಅಲ್ವಾ ಟಪ್ಪರ್ ವೇರ್ ಅಲ್ವಾ ಅಂತ. ಟಪ್ಪರ್ ವೇರ್ ತೆಗ್ದಾಕಕ್ಕೆ ಹೋಗಿರಲ್ಲ, ವಾಶ್ ಮಾಡ್ಬಿಟ್ಟು ಅದನ್ನೇ ಇಡ್ತೀನಿ. ಪ್ಲಾಸ್ಟಿಕ್ ಆದರೆ ಖಂಡಿತವಾಗೂ ಈ ಆಯಿಲ್ ಬಾಟಲ್ಗಳನ್ನೆಲ್ಲ ತೊಳೆಯೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ, ರಿಯಲಿ ಇಲ್ಲಿವರೆಗೂ ನಿಯರ್ಲಿ ಒಂದು ಆರರಿಂದ ಏಳು ಬಾಟಲ್ ತೆಗೆದಿಟ್ಬಿಟ್ಟಿದ್ದೀನಿ. ಇವಾಗ ಅದರಲ್ಲೂ ಗ್ಲಾಸ್ ಬಾಟಲ್ ಆಗಿರೋದ್ರಿಂದ ಇಟ್ಕೊಂಡಿದ್ದೀನಿ ಅಷ್ಟೆ. ಸೊ ಆ್ಯಕ್ಚುಲಿ ರೆಸಾರ್ಟಿಂದ ಬಂದಾದಮೇಲೆ ಏನಾಗ್ಬಿಡ್ತು ಅಂದರೆ ಫುಲ್ ಏನೋ ಒಂಥರ ಸಮ್ಮರಲ್ಲಿ ಆಗಿರೋದ್ರಿಂದ ಜಾಸ್ತಿ ಹೊರಗಡೆ ಬಿಸಿಲಲ್ಲೆಲ್ಲ ಜಾಸ್ತಿ ಓಡಾಡದೆ ಇರೋ ಕಾರಣ ಹೆಂಗಾಗಿತ್ತು ಅಂದರೆ ಬಾಡಿ ಒಂಥರ ಹ್ಯಾಂಗ್ ಓವರ್ ಥರ ಇತ್ತು. ಸೊ ಏನೋ ಒಂಥರ ಟೈಟ್ ಟೈಟಾಗಿ ಎಲ್ಲೂ ಓಡಾಡೋಕ್ಕಾಗಲ್ಲ, ತಲೆನೋವು, ತಲೆ ಭಾರ, ಸೊ ಆ ಥರ ಎಲ್ಲ ಆಗ್ಬಿಟ್ಟಿತ್ತು. ಸೊ ಆ್ಯಕ್ಚುಲಿ ಇವಾಗ ನಾನು ಸ್ವಲ್ಪ ಫ್ರೀಯಾಗಿ ಓಡಾಡ್ಕೊಂಡಿರೋದು. ನಿನ್ನೆಯಿಂದನೂ ಕೂಡ ಸ್ವಲ್ಪ ಹಿಂಗೆ ಟೈಟಾಗಿ ನಾನೇನು ಒಂದು ವೀಡಿಯೋನೂ ಕೂಡ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು, ಇರುವಂತಹ ಇದೇನು ರೆಸಾರ್ಟ್ ವೀಡಿಯೋಗಳು ಯಾವ್ದ್ಯಾವ್ದಿದ್ವು ಅದನ್ನೇ ಹಾಕೊತಾ ಹೋಗ್ತಾ ಇದ್ದೆ ನಾನು. ಸೊ ಈಗ ಇವತ್ತಿಂದ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಮಾಡಬೇಕು, ಇನ್ಮೇಲೆ ಕಂಟಿನ್ಯೂ ಮಾಡಬೇಕು, ರೆಗ್ಯುಲರಾಗಿ ವ್ಲಾಗ್ನೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಚಾನಲಲ್ಲಿ. ಬೇರೊಂದು ಚಾನಲ್ ಬರ್ತಾ ಇದೆ, ಅದ್ರ ಬಗ್ಗೆನೂ ಮಾಹಿತಿ ನಾನು ಕೊಡ್ತೀನಿ. ಸೊ ಆಲ್ರೆಡಿ ಅದು ಸ್ಟಾರ್ಟ್ ಆಗೋ ಸೊ ಬೇರೊಂದು ಚಾನಲ್ ಇದೆ, ಬಟ್ ಅದು ಸ್ವಲ್ಪ ಹೈ ಆಗಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ ಅಷ್ಟೇ. ಆದಮೇಲೆ ನಾನು ಖಂಡಿತವಾಗೂ ತಿಳಿಸ್ತೀನಿ. ಸೊ ಸದ್ಯಕ್ಕೆ ಈಗ ನೋಡೋಣ, ಮಕ್ಕಳು ಹೆಲ್ತು ಕೂಡ ಏರುಪೇರು ಆಗ್ತಾಯಿದೆ, ಅದು ಒಂದೇ ಭಯ ಇರೋದು ನನಗೆ. ಸೊ ನೆಕ್ಸ್ಟ್ ವೀಕ್ ಮತ್ತೆ ಊರಲ್ಲಿ ಜಾತ್ರೆ ಇದೆ. ಆ ಜಾತ್ರೆ ಟೈಮಲ್ಲಿ ಏನಾದರೂ ಸ್ವಲ್ಪ ಇದಾಗ್ಬಿಟ್ರೆ ಜಾಸ್ತಿ ಅಂತ ಅಂದ್ಬಿಟ್ಟು ಭಯ ಆಗುತ್ತೆ. ಯಾಕಂದರೆ ಊರಲ್ಲೂ ಅಷ್ಟೇ ಹತ್ರ ಯಾವ ಹಾಸ್ಪಿಟಲ್ಲು ಯಾವ ಕ್ಲಿನಿಕ್ಕು ಏನೂ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ಕಷ್ಟಪಡೋ ಬದಲು ಇಲ್ಲೇ ಸ್ವಲ್ಪ ಹುಷಾರೆಲ್ಲ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಈಗ ಸ್ಯಾಟರ್ಡೇ ಸಂಡೇಯಿಂದ ಜಾತ್ರೆ ಜಾತ್ರೆ ವ್ಲಾಗ್ಗಳು ಬರ್ತಾ ಹೋಗುತ್ತೆ. ಆ್ಯಕ್ಚುಲಿ ನಂದು ಇದು ಸೆಕೆಂಡ್ ಟೈಮ್ ಜಾತ್ರೆ ಅಲ್ಲಿ ಅಟೆಂಡ್ ಮಾಡ್ತಾ ಇರೋದು. ನಾವು ಮದುವೆ ಆದಾಗಿಂದ ಇಲ್ಲಿವರೆಗೂ ತ್ರೀ ಟು ಫೋರ್ ಟೈಮ್ ಏನೋ ಜಾತ್ರೆ ಆಗಿದೆ. ನಾನು ಅಟೆಂಡ್ ಮಾಡಿರೋದು ಒಂದೇ, ಇದು ಸೆಕೆಂಡ್ ಒನ್ ಜಾತ್ರೆ. ಸೊ ನೋಡೋಣ ಏನೇನೆಲ್ಲ ಆಗುತ್ತೆ. ಅದು ಆ್ಯಕ್ಚುಲಿ ಬಿಂದಿಗೆ ಜಾತ್ರೆ ಅಂತ ಇರೋದ್ರಲ್ಲೇ ಮೂರ್ನಾಲ್ಕು ಥರ ಇದೆ. ಜಾತ್ರೆ ನಡೆಯೋದ್ರಲ್ಲೇ ಮೂರು ದಿನ ಇರುತ್ತೆ. ಮೊದಲನೇ ದಿನ ಬಂದು ಬಿಂದಿಗೆ ಜಾತ್ರೆ ಅಂತಾರೆ, ಎರಡನೇ ದಿನ ಬಂದು ವೀರಗಾಸೆ ಸಮಥಿಂಗ್ ಏನೋ ಇದೆ. ಸೊ ಚೆನ್ನಾಗಿರುತ್ತೆ, ತ್ರೀ ಡೇಸ್ ಇದೆ. ಫಸ್ಟ್ ಟೈಮ್ ನಮ್ಗೆ ನನಗೇನು ಗೊತ್ತೇ ಆಗಿರಲಿಲ್ಲ, ಯಾಕಂದರೆ ಒಳ್ಳೆ ಎಕ್ಸ್ಪೀರಿಯನ್ಸು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ಹಾಗಾಗಿ ಬಟ್ ಈ ಟೈಮ್ ನೋಡೋಣ, ಯಾಕಂದರೆ ಯಾವುದೋ ನಾನ್ ವೆಜ್ ಪ್ರಿಪ್ರೇಷನ್ ಏನೂ ಇಲ್ಲ. ಲಕ್ಕಿಲಿ ನಾನ್ ವೆಜ್ ಪ್ರಿಪ್ರೇಷನ್ ಇರಬಾರ್ದು ನನಗೆ ಎಲ್ಲೋದ್ರೂ. ಸೊ ಹೆಡ್ಡೇಕ್, ಹೆವಿ ಹೆಡ್ಡೇಕ್ ಅಂದರೆ ಅದೇ ನಾನ್ ವೆಜ್ ಪ್ರಿಪ್ರೇಷನ್ನೇ ನಂಗೆ ಹೆವಿ ಹೆಡ್ಡೇಕು. ಸೊ ಅದಿಲ್ಲ ಈ ಜಾತ್ರೆಯಲ್ಲಿ, ವೆಜಿಟೇರಿಯನ್, ಪ್ಯೂರ್ಲಿ ವೆಜಿಟೇರಿಯನ್ ಚೆನ್ನಾಗಿದೆ. ಸೊ ನೋಡೋಣ ಈ ಸರಿ ಎಲ್ಲ ನಿಮಗೂ ಎಲ್ಲರ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಸೊ ಬನ್ನಿ ಟೀ ಮಾಡ್ಕೊಂಡು ಕುಡಿಯೋಣ. ಬೆಳಿಗ್ಗೆಯಿಂದ ಟೀ ಕಾಫಿ ಏನು ಕುಡ್ದಿಲ್ಲ ನಾನು ಆ್ಯಕ್ಚುಲಿ. ತಲೆನೋವು ಜಾಸ್ತಿ ಆಗುತ್ತೆ, ತಲೆನೋವು ಜಾಸ್ತಿ ಆಗುತ್ತೆ ಅಂತ. ಸೊ.
ಸೊ ಟೀ ಕಾಫಿ ಕುಡಿದ್ರೆ ತಲೆನೋವು ಜಾಸ್ತಿ ಆಗುತ್ತಾ, ಕಮ್ಮಿ ಆಗುತ್ತೆ ಅಲ್ವಾ ಅಂತ ನೀವೆಲ್ಲ ಕೇಳ್ಬೋದು. ಬಟ್ ಹೌದು, ನನಗೇನೋಪ್ಪ ಜಾಸ್ತಿ ಆಗುತ್ತೆ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗಿದೆ. ಒಂದು ಎರಡು ಮೂರು ಸಲ ಕಾಫಿ ಮತ್ತು ಟೀನ ನಾನು ಯಾವಾಗ ಕಮ್ಮಿ ಮಾಡ್ತಾ ಕುಡ್ತಿದ್ದೀನಿ, ಕಮ್ಮಿ ಮಾಡಿದ್ದೀನಿ ಕುಡಿಯೋದನ್ನ, ಆವಾಗೆಲ್ಲ ನನಗೆ ತಲೆನೋವೆಲ್ಲ ಕಮ್ಮಿ ಆಗಿದೆ. ಸೊ ಟೀ ಮಾಡ್ಕೊತ ಕುಡಿಯೋಣ. ಟೀ ಮಾಡಿ ಟೀ ಮಾಡ್ಕೊಡೋಣ, ಕಾಫಿ ಬೇಡ. ಸೊ ಟೀ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮಸಾಲೆ ಟೀ ಪೌಡರ್ ನಮ್ಮಮ್ಮ ಯೂಸ್ ಮಾಡೋದು, ಹಾಗಾಗಿ ಟೀ ಮಾಡ್ಕೊಂಡು ಕುಡಿಯೋಣ. ಸೊ ಬನ್ನಿ, ನಾನು ಮಾಡುವಂತಹ ಟೀ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ.
ತಿನ್ನೋದು ಎಕ್ಸ್ಪೈರಿ ಡೇಟ್.
ಒಂದೊಂದ್ಸಲಿ ನಾವು ಮಾಡಿರೋದು ನಮಗಿಷ್ಟ ಯಾವಾಗ ಆಗುತ್ತೆ ಅಂದರೆ, ಜಾಸ್ತಿ ದಿನ ಅದನ್ನು ನೋಡಿರಲ್ವಲ್ಲ ಅಥವಾ ತಗೊಂಡಿರಲ್ವಲ್ಲ, ಸೊ ಆವಾಗ ಅದ್ರ ಬಗ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ಆ್ಯಕ್ಚುಲಿ ಸೀರಿಯಸ್ಲಿ ನಾನು ಹಾಸನ್ಗೆ ಬಂದಾಗಿಂದನೂ ಟೀ ಒನ್ ಟೈಮ್ ಅಷ್ಟೇ ಕುಡ್ದಿರೋದು. ನಾನು ಹಾಸನಿಗೆ ಬಂದು ನಿಯರ್ಲಿ ಒಂದು ಸಿಕ್ಸ್ ಡೇಸ್ ಆಯಿತು, six to seven days, ಹಾಂ ಸಿಕ್ಸ್ ಡೇಸ್ ಆಯಿತು. ಸೊ ಅಲ್ಲಿಂದ ಟೀ ಕುಡ್ದೇ ಇರಲಿಲ್ಲ. ರೆಸಾರ್ಟಲ್ಲಿ ಒನ್ ಟೈಮ್ ಕುಡ್ದಿದ್ದೆ ಅಷ್ಟೇ, ಅದು ಓಕೆ ಓಕೆ ಥರ ಐತಿ, ಏನು ಅಷ್ಟೊಂದು ಏನು ಇದಾಗಿರಲಿಲ್ಲ. ಅದು ಬಿಟ್ಟು ನಮ್ಮಮ್ಮ ಒಂದ್ಸಲಿ ಮಾಡಿಕೊಟ್ಟಿದ್ರು.
Coffee.
Three four days gap ಇತ್ತು ಟೀ ಕುಡಿದೆ. Seriously three four days gap ಇತ್ತು. ಸೊ ಅದಾದಮೇಲೆ ಇವತ್ತು ತಗೋತಾ ಇರೋದು. ಸೊ ಸೀರಿಯಸ್ಲಿ ಗುಡ್ ಅಂತ ಅನ್ನಿಸ್ತು. ಒಂದು ವೀಡಿಯೋನ ಅಥವಾ ಇನ್ನೊಂದು ಏನೋ ಮಾಡಬೇಕು ಅನ್ಕೋತೀವಿ, ಆವಾಗ ಇವ್ರಿದ ಇವ್ರು ಬಿಡಲ್ಲ. ಸೊ ಅದೇ ನಮಗೆ ಮೊದಲನೇ ಡಿಮೋಟಿವೇಶನ್ನೇ ಅಲ್ಲಿಂದ ಶುರು ಆಗೋದು. ಅಯ್ಯೋ ಯಾವಾಗ ಮಾಡು, ನಾವು ಸೈಲೆಂಟಾಗಿ ಇರ್ತೀವಿ ಅಂತ ಅಂತಾರೋ ಅಂತ ಅನ್ನಿಸ್ಬಿಟ್ಟೈತೆ ನನಗೆ. ಸೀರಿಯಸ್ಲಿ ಅಷ್ಟು ಬೇಜಾರು ಮಾಡ್ತಾರೆ. ಇಬ್ಬರು ಜಗಳ ಆಡ್ತಾರೆ, ಕೂಗಾಡ್ತಾರೆ.
ನನಗೆ ಆ್ಯಕ್ಚುಲಿ ಸೀರಿಯಸ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಅನ್ಸೋದು, ಸೆಕೆಂಡ್ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂದರೆ ಬಾಯ್ ಬಾಯ್ ಚೆನ್ನಾಗಿರ್ತಾರೇನೋ ಅಥವಾ ಗರ್ಲ್ ಗರ್ಲ್ ಚೆನ್ನಾಗಿರ್ತಾರೇನೋ ಅಂತ ಅನ್ನಿಸೋದು. ಸೊ ಇವರಿಬ್ರು ಅಂದರೆ ಅಲ್ಲ ಅಲ್ಲ ಬಾಯ್ ಬಾಯ್ ಜಗಳ ಆಡ್ತಾರೆ ಅಥವಾ ಗರ್ಲ್ ಗರ್ಲ್ ಜಗಳ ಆಡ್ತಾರೆ. ಇವರು ಒಂದು ಬಾಯ್ ಒಂದು ಗರ್ಲ್ ಅಲ್ವಾ, ಸೊ ಜಗಳ ಆಡಲ್ಲ ಅಂತ ಸೀರಿಯಸ್ಲಿ ಅಂದ್ಕೊಂಡಿದ್ದಿದ್ದು. ಬಟ್ ಇತ್ತೀಚೆಗೆ ಒಂದು ತ್ರೀ ಫೋರ್ ಮಂತ್ಸಿಂದ ಯಾವ ಥರ ಯಾವ ರೇಂಜಿಗೆ ನನಗೆ ಇಡಿಸ್ತಿದ್ದಾರೆ ಅಂದರೆ ಬಿಟ್ಟು ಎಲ್ಲರೂ ಓಡೋಗ್ಬಿಡ್ಬೇಕು ಆ ಮಟ್ಟಿಗೆ ಹುಚ್ಚಿಡಿಸ್ತವ್ರೆ. ಸೀರಿಯಸ್ಲಿ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಏನಾದ್ರು ಅಲ್ಲೇ ಬೆಂಗಳೂರಲ್ಲೇ ಏನಾದ್ರು ರಜಾ ಬಂದಮೇಲೂ ಇದ್ದಿದ್ದಿದ್ರೆ ನಂದು ಅರ್ಧ ತಲೆ ಹೋಗ್ಬಿಟ್ಟಿರೋದು. ಯಾಕೆ ಹೇಳಿ, ಮನೆ ಕೆಲಸ, ಆಫೀಸ್ ಕೆಲಸ, ಅಡುಗೆ ಕೆಲಸ, ಕ್ಲೀನಿಂಗು ಎಲ್ಲದ್ರ ಜೊತೆಗೆ ಇವರು ಅಲ್ಲಿದ್ದರೆ ಅಂತೂ ಗೊತ್ತೇ ಇದೆ ಅಲ್ವಾ, ಆಫೀಸಿಗೆ ಹೋಗ್ತಾ ಇರ್ತೀವಿ, ಮನೆ ಕ್ಲೀನ್ ಇರಲ್ಲ. ಸೊ ಮನೆ ಕ್ಲೀನ್ ಮಾಡಬೇಕು ಮನೆ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದು ಎಷ್ಟು ಬಡ್ದಿರ್ತಿದ್ನೋ ಏನೋ ಸೀರಿಯಸ್ಲಿ ಗೊತ್ತಿಲ್ಲ. ಅಟ್ಲೀಸ್ಟ್ ನನ್ನನ್ನು ಇಲ್ಲಿ ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ನನ್ನ ಹಸ್ಬೆಂಡು. ಯಾಕೆ ಅಂತ ಅಂದರೆ, ನೀನು ರೆಸ್ಟ್ ತಗೋ, ಅಟ್ಲೀಸ್ಟ್ ಅಲ್ಲಿದ್ದರೆ ಅದು ಇದು ತೊಳಿತಿರ್ತೀಯ ಬಳಿತಿರ್ತೀಯ ಅಂದ್ಬಿಟ್ಟು ಕರ್ಕೊಂಬಂದಿಲ್ಲ ಹಾಕಿದಾರೆ ನಮ್ಮನ್ನ. ಅದರಲ್ಲೂ ನಮ್ಮ ಅಕ್ಕ ಏನು ಮಾಡ್ತಾಳೆ, ಅವನನ್ನು ಕರ್ಕೊಂಡು ಹೋಗ್ಬಿಡ್ತಾಳೆ, ಸಿಕ್ಕಾಬಟ್ಟೆ ತರಲೆ ಅವನು ಅಂತ ಅಂದ್ಬಿಟ್ಟು. ಇನ್ನು ಅವಳು ಒಬ್ಳನ್ನ ಹೆಂಗೋ ಮ್ಯಾನೇಜ್ ಮಾಡಿಬಿಡ್ಬೋದು. ಇಬ್ಬರು ಒಬ್ಬೊಬ್ಬರೇ ಇದ್ದರೆ ಸುಮ್ಮನಿರ್ತಾರೆ, ಅದೇ ಇಬ್ಬರು ಒಟ್ಟಿಗೆ ಇದ್ದರೆ ಈ ಥರ ಕಿತಾಪತಿ ಮಾಡ್ತಾರೆ. ಇವರಿಬ್ರು ಅಷ್ಟೇ ಅಲ್ವಾ ಮ್ಯಾನೇಜ್ ಮಾಡೋದು ಅಂತ ಅಂದ್ಬಿಟ್ಟು ಕಳಿಸಿದ್ರು. ನನಗೆ ಅಲ್ಲಿ ಊರಿಗೆ ಹೋದ್ರೂ ಅಷ್ಟು ಇದಾಗಲ್ಲ, ಯಾಕಂದರೆ ಹಸ್ಬೆಂಡ್ ಇರ್ತಾರೆ, ಬಾವ ಅಥವಾ ನಮ್ಮ ಅತ್ತೆ ಯಾರಾದರೂ ಇರ್ತಾರೆ, ಮ್ಯಾನೇಜ್ ಮಾಡಿಬಿಡ್ತಾರೆ. ನನಗೆ ಒಬ್ಬಳೇ ಇದ್ದಾಗ ಇವರಿಬ್ಬರು ಸಿಕ್ಕಿದ್ರೆ ಮಾತ್ರ ಈ ಥರ ಖೇಲ್ ಖತಮ್ ನಾಟಕ.
ಸೊ ಎಲ್ಲ ಟೀ ಎಲ್ಲ ಕುಡ್ದಾಯಿತು. ಮಕ್ಕಳಿಗೆ ಒಂದು half an hour T V ಹಾಕಿ ಆಮೇಲೆ ಓದ್ಸೋಕೆ ಕೂರ್ಸೋಣ ಅಂತ ಅಂದ್ಬಿಟ್ಟು ಹಾಕಿದ್ದೆ. ಸೊ ಇವ್ನು ನೋಡಿ ಟಿ ವಿ ನೋಡ್ಕೊಂಡು ಹಿಂಗೆ ಮಲಗಿದ್ದಾನೆ. ಅಷ್ಟರಲ್ಲಿ ನಮ್ಮಮ್ಮ ಬಂದರು. ಸೊ ಅಮ್ಮ ಹಾಗೆ ಟೀ ಮಾಡಿಕೊಡು ಅಂತ ಅಂದರು. ಸೊ ಟೀ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡು ಕೂತಿರ್ತಾರೆ ಬಂದ ತಕ್ಷಣವೇ. ಸೊ ಆವಾಗ ಒಂದು ಕಪ್ ಟೀ ಮಾಡಿ ಕೊಟ್ಟು ಆಮೇಲೆ ಇವ್ರನ್ನ ಓದೋಕ್ಕೆ ಎಳ್ಕೊಂಡು ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಇಲ್ಲಿ ಆ್ಯಕ್ಚುಲಿ ಲಾಂಗ್ ವಿಡಿಯೋ ಹಾಕೋಕ್ಕೆ ಇಷ್ಟ, ಬಟ್ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಆಗ್ತಾಯಿಲ್ಲ. ವಿಡಿಯೋ ಇಷ್ಟ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ನೆಟ್ವರ್ಕ್ ಇಶ್ಯೂ ಇಲ್ಲ ಅಂದರೆ ಕಂಪ್ಲೀಟ್ ಒಂದು ವೀಡಿಯೋ ಆಗ್ತಾಯಿದೆ, ಟ್ವೆಂಟಿ ಫೈವ್ ಮಿನಿಟ್ಸ್ ಇದೆ, ಬಟ್ ಆಗಲ್ಲ. ಇಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂದು ಟೂ ತ್ರೀ ಅವರ್ಸ್ ಬೇಕು ಇಲ್ಲಿ. ಸೊ ಹಾಗಾಗಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಈ ಪ್ರಾಬ್ಲಮ್ ಅಷ್ಟೆ.